ಸರಸ್ವತಿ, ಸರಸ್ವತಿ,
ಅಯ್ಯೋ, ಏನಂತ ಹಿಂಗ್ ಬೋಕಂತ ಇದ್ಯಾ? ದೇನುಲುಗ್ಲೇನ ಓದ್ಸ್ಕೊಂಡ್ ಬಂದ್ಬಿಟ್ಟೆ ತತ್ತತ. ಯಾಕ, ಏನಾಯ್ತು? ನಾಯಿ ಏನು ಓದ್ತ ಮತ್ತೆ? ಹಾ, ಯಾಕ ತಪತಿ ತಪತಿ ಅಂತ ಹಂಗ್ ಬೋಕಂತ ಇದೀಯ ನಗು?
ನೋಡ್ದಾ ಊರಲ್ಲಿ ಜನ ಎಲ್ಲ ಹೆಂಗ್ ಮಾತಾಡ್ತಾವ್ರೆ?
ಹೆಂಗ್ ಮಾತಾಡ್ತಾರೆ ನಗು? ಕೋಳಿ ಹಂಗ್ ಕೂತಾವ್ರ, ಕಾಕಿ ಹಂಗೆ ಕಾವ್ ಕಾವ್ ಅಂತವ್ರ, ಬೆತ್ತಂಗೆ ಮಿಯಾ ಮಿಯಾ ಅಂತಾವ್ರ, ನಾಯಿ ಹಂಗೆ ಬೋ ಬೋ ಅಂತಾವ್ರ, ಹೆಂಗ್ ಮಾತಾಡ್ತಾವ್ರೆ? ಇಲ್ಲ ದುಬ್ಬಚ್ಚಿ ಹಂಗೆ ತೇವ್ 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 ಅಂತಾವ್ರ? ಹಾ,
ಸರಸ್ವತಿ ನೋಡೋ, ನಂಗೆ ತುಂಬಾ ಕೋಪ ಬರ್ತಾ ಇದೆ ನೋಡು.
ಕೋಪ ಬಂದ್ರೆ ಓಯ್ ಹುಂಚ ಮಾಡಕ್ ಕೂತಂಬ್ರ ಹೋಗು. ಹ್ಮ್, ಕೋಪ ಎಲ್ಲ ಒತ್ತ ಮೇಲೆ ಬಾ ಹೋಗು. ಇಲ್ಲ ಯಾಕ ಬೋಕಂತ ಇದೆಯಾ ಬನ್ನಿತು.
ಸರಸ್ವತಿ,
ಅಯ್ಯೋ ಇವನಪ್ಪ ಚುಲ. ಏಯ್, ಯಾಕ ಯಾಕೆ ಹೇಳ? ಯಾಕ ಏನಾತ ಏನಾತ ಹೇಳ? ಯಾಕೆ ಹಿಂಗ್ ಬೊಕ್ಕಂತ ಇದೆಯಾ ಮನೆಗೆ ಬಂದನ್ ಬಂದಂಗೆ?
ನಿಮ್ಮ ಅಣ್ಣನು ಅದ್ಯಾರೋ ಇನ್ನೊಬ್ರು ಓಡೋಗೋರಂತೆ.
ಓಡೋಗಿಲ್ಲ ನೀನು ಬೈಕ ಮುನ್ನಾಗ ಗಾಡಿನಾಗ ಓಡಿರೋದ್ಲೇ.
ಓಡೋಗೋರಂತೆ.
ಓಡೋಗಿಲ್ಲ, ಗಾಡಿನಾಗ ನಿಧಾನಾಗಿ ಹೋಗವ್ರೆ. ನೀನೊಂದ್ ತಡಿ ಏನನ ಓಡೋಗವ್ರೆ ಅಂತಂದಿದ್ದಿ ಅಂದ್ರೆ ಚೌತ್ಕೊಳ್ ತಂದು ಬಾತಾ ಬಿತ್ತಿ ನೋಕ. ನಿಧಾನ ಹೋಗವ್ರೆ.
ಯಾವ್ದೋ ಒಂದು ಮಾಡೋರಾ?
ಹ್ಞೂ, ಮಾರವ್ರೆ. ಮದುವೆ ನಮ್ಮ ಅಕ್ಕ ಮಾತಾಡೋಣ ಬಿಡು.
ನಿಂಗೆ ನಾಚಿಕೆ ಮಾನ ಮರ್ಯಾದೆ ಏನಿಲ್ಲ?
ಅದೆಲ್ಲ ಎಲ್ಲದೆ ಅದೆಲ್ಲ ಎಲ್ಲದ ನಾಚಿದೆ ಮಾನ ಮರ್ಯಾದೆ ಎಲ್ಲದೆ?
ಸರಸ್ವತಿ ನೋಡು, ಎದುರು ಜವಾಬ್ ಹೇಳಿದ್ದಿ ಅಂದ್ರೆ ಚೆನ್ನಾಗಿರಲ್ಲ ನೋಡ್ಕೋ.
ನಾನು ನೀನ್ ಕೇಳಿರೋದಕ್ಕೆ ಅಷ್ಟೇ ಉತ್ತರ ತಗೋತಾ ಇದ್ದೀನಿ. ನೀನು
ಅಲ್ಲ, ನಾನು ತಲೆ ಎತ್ಕೊಂಡು ತಿರುಗ್ಬೇಕಾ ಬೇಡ? ನಿಮ್ಮ ಅಣ್ಣ ಏನು ಕೆಲಸ ಮಾಡಿರೋದು? ನನ್ನ ಮಾನ ಮರ್ಯಾದೆಯಿಂದ ಇರಬೇಕಾ ಅಥವಾ ಏನು ಮಾಡಬೇಕು?
ಯಾಕಪ್ಪ ನಮ್ಮನ್ನ ಅಂತ ತೆತ್ತ ಏನ್ ಮಾಡೋಣಪ್ಪ? ಹಾ, ನಿನಕ ಮಾನ ಮರ್ಯಾದೆ ತೆಗಿಯಂತ ತೆತ್ತ ನಮ್ಮನ್ನ ಏನ್ ಮಾರವ್ನ ಹೇಳು.
ಅಲ್ಲ, ಆ ಅಮ್ಮನ್ ಕರ್ಕೊಂಡು ಹೋಗೋನಲ್ಲ, ನಾಚಿಕೆ ಮಾನ ಮರ್ಯಾದೆ ಇಲ್ಲ? ಹಾಂ, ಹೆಂಡತಿ ಇದ್ದಾಳೆ, ಇಬ್ಬರು ಮಕ್ಕಳಿದ್ದಾರೆ, ಈ ವಯಸ್ಸಲ್ಲಿ ಆ ಅಪ್ಪನಿಗೆ ನನ್ನ ಮದುವೆ ಬೇಕಾ?
ನೀನು ನೀನು ಅದ್ಯಾವನ್ನ ಕರ್ಕೊ ಹೋಗಿ ಮನೆ ಮಾಡ್ಕೊಂಡು ಇಕ್ಕೊಂಬಿಟ್ಟಿದ್ದಲ್ಲ ಅವಾಗ ಅವಾಗ ಅವರು ಹಿಂಗೆ ಮಾತಾಡೋದೇನ? ಅವರು ಹಿಂಗೆ ಮಾತಾಡೋದ ನಿನ್ನ? ಯಾವಲ್ಲ ಅವನ್ನ ಹಿಂದ್ಯಾಕಂತ ತಿರುಗ್ತಾ ಇದ್ದಲ್ಲ ಅವಾಗ ನಮ್ಮನ್ನವ್ರು ಯಾರನ್ನ ಬಂದು ಮಾತಾಡೋದ ನಿನ್ನ? ಹಾ ನೋಡ, ನಮ್ಮ ಅತ್ತಿಗೆ ತೆರಿಲ್ಲ, ಆಮೇಲೆ ಹೇಳಿದ ಮಾತು ಕೇಳಲ್ಲ, ಮನೆಗೆ ಒಂದು ತೆತ್ತ ಮಾರಲ್ಲ. ಬೇಡ ಇರ್ಬೇಕು ಬೇಡ ಇರ್ಬೇಕು, ನಾನು ಒಬ್ಳೇ ಇರ್ಬೇಕು ಒಬ್ಳೇ ಇರ್ಬೇಕು ಅಂತಲ್ಲ. ನಮ್ಮನೆಗ ತೆತ್ತ ಜಾಸ್ತಿ, ಅದಕ್ಕೆ ಹೋಗಿ ಮದುವೆ ಮಾಡ್ಕೊಂಡು ಬನ್ನಿ ಬಿಡು. ನೀನ್ಯಾಕ ಒತ್ತಾಗ ಉರಿ ನಿಂತ?
ನನ್ನ ಪ್ರೆಸ್ಟೀಜ್ ಏನಾಗಬೇಕು?
ನಿನ್ನ ಪೆತ್ತಿತ್ತು ಅದೆಲ್ಲ ನಂಕ ತಿಳಿದ್ವ ನಮ್ಮನ್ನ ಮದುವೆ ಮಾಡ್ಕೊಂಡು ಬರ್ತಾನೆ ಅಷ್ಟೇ.
ಏನು ಮಾನ ಮರ್ಯಾದೆ ಇಲ್ದಿರೋ ಜನಗಳು, ಥೂ, ನಾಚಿಕೆ ಆಗ್ತಿತ್ತು ಹೆಚ್ಚು ಮಾತು. ರಘು, ರಘು, ಯಾರೋ ರಘು, ಈ ಊರಾಗ ನಂಗೆ ಅಣ್ಣು ತಮ್ಮನು ಅಂತಿರೋದು ನೀನು ಒಬ್ಬನೇ ರಘು. ನೋಡ್ದ ರಘು, ಎಂಥ ಕೆಲಸ ಮಾಡಿಬಿಟ್ನು ನಮ್ಮ ಯಜಮಾನು. ಮನೆ ಮಂದಿ ಎಲ್ಲ ಸೇರಿ ನನಗೆ ಮೋಸ ಮಾಡಿಬಿಟ್ರು ರಘು.
ಅಲ್ಲ, ಅವಳಿಗ ಗನ್ನಿಲ್ಲ ಏನೂ ಇಲ್ಲ, ಅವಳನ್ನ ಮನೆಗೆ ತಂದಿಕ್ಕೊಳ್ಳೋದು ತಪ್ಪು ಅಂತ ತಿಳಿದು ಅವಳನ್ನ ಮನೆಗೆ ತಂದಿಕ್ಕೊಂಡವ್ರಂದ್ರೆ ಇವ್ರು ಬೇಕಾಗೆ ಮಾಡಿರೋದು ತಾನೇ? ಹಾಂ ಸರೋಜಕ್ಕ, ಸುಮ್ಮನೆ ಅಳ್ಬೇಡಿ, ನಾನು ಇದನ್ನು ಸುಮ್ಮನೆ, ನೀವು ಯಾಕೆ ಅಳ್ತೀರಾ? ಅಲ್ಲ, ಪೊಲೀಸರ್ಗೆ ಹೋಗಿ ಕಂಪ್ಲೇಂಟ್ ಕೊಟ್ಟರು ಏನೂ ಪ್ರಯೋಜನ ಆಗಿಲ್ಲ ರಘು. ಪೊಲೀಸ್ ಅಮ್ಮನ್ ಬಂದಿದ್ಲು, ಏನೂ ಪ್ರಯೋಜನ ಆಗಿಲ್ಲ.
ಸಡೋಜ್ ಎತ್ತಿದೆ ಬಾಯಿ ಮುಚ್ಚಂದ್ ಇಡಕ್ ನೀನು. ಏನ್ ನಮ್ಮ ಲಮ್ಮನು ನಮ್ಮ ಲಪ್ಪನು ಹೇಳವ್ರೇನ ಹೋಗಿ ಮದುವೆ ಮಾಡ್ಕೊಂಬಪ್ಪ, ಇಲ್ಲ ಕರ್ಕೊಂಡು ಹೋಗಪ್ಪ ಅಂತ? ಹಾ, ನೀನ್ ಮಾಡ್ಕೊಂಡಿರೋದು ನೀನೇ ಅನ್ಭವಿಸ್ಬೇಕು. ನೀನೊಬ್ಬಳು ತಡತ್ತಾಗಿದ್ದಿದ್ರೆ ನಮ್ಮ ಅಣ್ಣ ಮದುವೆ ಆಗೋದಂತದ್ದು ಏನಿತ್ತು?
ಅಲ್ಲೇ ಅವನ್ಕ ಮದುವೆ ಮಾಡಬೇಕು ಅಂತ ತಾನೇ ಇವಳು ಯಾವಳ ತಂದು ಮನೆಗೆ ಇಕ್ಕಿದ್ದಿದ್ದು ನಿಮ್ಮ ಅಪ್ಪನ ನಿಮ್ಮಮ್ಮನ?
ಬಾಯಿ ಮುಚ್ಚಂದಿಡಕ್ ಅವರಷ್ಟು ಅವರೇ ಬಂದಿರೋದು ಯಾಕ ನಿಂಗೆ ತಂದಿರ್ಲಿಲ್ಲ? ನೀನೇ ನೋಡಿಲ್ಲ? ನೀನೇ ಹೇಳ್ತಾ ಇದ್ದೆ, ಅಯ್ಯೋ ನನ್ನ ಜೊತೆಗೆ ಕೆಲಸ ಮಾಡಕ್ಕ ಯಾರೋ ಒಬ್ರು ಅವರೆಲ್ಲ ಬಿಡು ಅಂತ. ಇವಾಗ ಇಲ್ಲಿ ಬಂದು ಹಿಂಗ್ ನಾಟ್ಕಾತ ಇದೆಯಾ? ಹಾ,
ಸರಸ್ವತಿ, ಸುಮ್ಮನೆ ಇರ್ತೀಯ ನೀನು? ಏನು ಮಾತಾಡಬೇಡ. ಮಾಡಿರೋದು ಅನ್ಯಾಯದ ಕೆಲಸ, ತಿರ್ಗಿ ಮಾತು ಬೇರೆ ಆಡ್ತಾ ಇದೆಯಾ ನೀನು?
ಯಾರು ಅನ್ಯಾಯ ಮಾಡಿರೋದು? ಯಾರಪ್ಪ? ಏನ್ ನಮ್ಮ ಲಮ್ಮನು ನಮ್ಮ ಲಪ್ಪನು ಮಾಡೋರೇನಾ?
ಹೌದು ಮತ್ತೆ. ಅಲ್ಲ, ಹೋಗಿ ಎಲ್ಲಿದ್ದಾರೋ ಕರ್ಕೊಂಬರೋದು ಬಿಟ್ಬಿಟ್ಟು ಸುಮ್ಮನೆ ಇದ್ದೋಗ್ಬಿಟ್ರೆ ಇವರು? ಹೋದಾಗಿಂದ ಒಬ್ಬರನ್ನ ಹುಡ್ಕಕ್ ಹೋಗಿಲ್ಲ ರಘು. ಅಲ್ಲಿಗೆ ಇವರೇ ತಾನೇ ಬೇಕಾಗಿ ಕೆಲಸ ಮಾಡ್ತಾ ಇರೋದು.
ಸಡೋಜ್ ಎತ್ತಿದೆ ಎಂದಂದ್ರ ಅಂದು ಮಾತಾಡ್ಬೇಡ ನೀನು. ಬಾಯಿ ಮುತ್ತಂದಿಡಕ್ ನೀನು. ಇವಾಗ ನೀನ್ ನಮ್ಮನೆಗೆ ಯಾಕೆ ಬಂದಿರೋದು? ನಮ್ಮನೆಗೆ ಯಾಕೆ ಬಂದಿರೋದು ಹೇಳ.
ಏಯ್, ಸುಮ್ಮನೆ ಇರಬೇಕು. ನಾವು ಬಿಟ್ಟರೆ ಇನ್ಯಾರವ್ರು ಅವ್ರಕ? ಹಾಂ, ಸರೋಜಕ್ಕನಿಗೆ ನಾವು ಬಿಟ್ಟರೆ ಇನ್ಯಾರವ್ರು ಹೇಳು?
ಆಯಮ್ಮನೆ ತಾನೇ ಮಾಡ್ಕೊಂಡಿರೋ ಕೆಲಸ. ನಮ್ಮನೆಗೆ ಯಾಕೆ ಬಂದವಳು ಇವಾಗ?
ನೋಡ್ದ ರಘು ಹೆಂಗ್ ಮಾತಾಡ್ತಾಳೆ ನೋಡ್ದಾ? ಅಕ್ಕ ಅಳ್ಬೇಡ್ರಿ, ಸುಮ್ಮನೆ ರೀ. ನಾನಿದ್ದೀನಿ ನಿಮ್ಮ ಜೊತೆ ನಿಮ್ಮ ತಮ್ಮನಾಗಿ, ನೀವು ಅಳ್ಬೇಡ್ರಿ, ಸುಮ್ಮನೆ ರೀ.
ಹ್ಞೂ, ಇದೆಯಾ ನೀನು? ಹ್ಞೂ.
ನಿಮಗೆ ನಾಚಿಕೆ ಮಾನ ಮರ್ಯಾದೆ ಇಲ್ಲ ಅಂತಂದ್ರೆ ನಮಗೆ ನಾಚಿಕೆ ಮಾನ ಮರ್ಯಾದೆ ಇಲ್ಲ ಅಂತ ಅನ್ಕೊಂಡಿದ್ಯಾ? ಹಾಂ, ಹೇಳ್ಕೊಳಕ್ಕೆ ಈ ಊರಿಗೆ ಶಾನ್ ಬಗ್ರು, ಈ ಊರಾಗೆ ದೊಡ್ಡ ಶ್ರೀಮಂತರು, ಅವರೇ ಕೆಲಸ ಮಾಡಿದ್ರೆ? ಹಾಂ, ನಾರ್ಮಲ್ ಜನ ಏನು ಕೆಲಸ ಮಾಡ್ತಾರೆ?
ಏನಗು ಅನೂರ, ನಮ್ಮ ಲಮ್ಮನು ನಮ್ಮ ಲಪ್ಪನ್ ಸುದ್ದಿ ಮಾತಾಡಿದಿ ಅಂದ್ರೆ ತೆನೆ ಇಡಲ್ಲ. ಅವ್ರೇನ್ ಹೇಳ್ಕೊತವ್ರ ಕರ್ಕೊಂಡು ಹೋಗು ಅಂತ? ಹಾ, ಇವಳೊಬ್ಬಳು ಕರೆಕ್ಟ್ ಆಗಿದ್ದಿದ್ರೆ ಅವನ್ಯಾಕೆ ಹೋಗ್ತಾ ಇದ್ನ ಅವಳಿಂದೆ? ಇದೇ ಲಾಸ್ಟ್ ನಾನು ಹುಡುಗನ ಸುದ್ದಿ ಮಾತಾಡಿದಿ ಅಂದ್ರೆ ತೆನೆ ಇಡಲ್ಲ ನೋಡು. ನಿಮ್ಮಂದೆ ಮಾನ ಮರ್ಯಾದೆ ಬಿತ್ತೋಡಲ್ಲ ನಾನು. ಹುತ್ತದ ಮನೆ ಓಡು, ಮಾನ ಮರ್ಯಾದೆ ಇಡೋಡು. ಯಾರ ಒಬ್ಬರು ತಪ್ಪು ಮಾಡೋರು ಅಂತ ಎಲ್ಲಾರನ್ನು ಬೈಯಿದೆ ಅಂದ್ರೆ ಚೆನ್ನಾಗಿರಲ್ಲ ನೋಕ ನಗು. ನಾನು ಅಷ್ಟೇ, ಸುಮ್ಮನೆ ಇಡಲ್ಲ. ಇವಳು ಇಲ್ಲಿಗೆ ಬಂದವಳೇನ ನಮ್ ತಮ್ತಾದಾಗ ಹುಲಿಯಿಂದಕ್ಕ? ಇವಳು ತಮ್ತಾರ ಹಾಳು ಮಾಡ್ಕೊಂಡು ತಾಳ್ದು ಅಂತ ನಮ್ ತಮ್ತಾದಾಗ ಹುಲಿ ಇನ್ನಕ ಬಂದವಳೆ ಅಲ್ಲಿಂದ ಇಲ್ಕ ಕಣ್ಣಿತ್ತು ತಂದು. ಲೈ ನರಿ ಆಚೆಗೆ, ನರಿ ಆಚೆಗೆ.
ಸರಸ್ವತಿ, ಬಾಯ ಮುಚ್ಕೊಂಡಿರ್ಬೇಕು. ಮನೆ ಬಾಗಿಲಿಗೆ ಬಂದವ್ರ ಹತ್ರ ಏನು ನಿಂದು? ಏನ್ ನಿಂದು? ಸ್ವಂತ ನಿಮ್ಮ ಅತ್ತಿಗೆ ಅತ್ತಿಗೆ ಹತ್ರ ಹಿಂಗ ಮಾತಾಡೋದು ನೀನು?
ನೀನ್ ಕರೆಕ್ಟಾಗಿ ಮಾತಾಡಲೇ, ನೀನ್ ಕರೆಕ್ಟಾಗಿ ಮಾತಾಡೋ. ಏನ ಏತಾಡೋದು ನಮ್ಮ ಲಮ್ಮನ್ಕ ನಮ್ಮ ಲಪ್ಪನ್ಕ? ಏನ್ ಏತಾಡೋದು ನೀನು? ಲೇ ಅನ್ನ ಇತ್ತು ಮನೆಗೆ ಕನ್ನ ಹಾಕಬೇಡ ಲೇ ನೀನ್. ಲೇ ನಿನ್ ಬಾಯಾಗ ಬಳಿ ಯಾವಾಗಲೂ ವಿತನೆ ವಿತನೆ ತಾಳೋದ್ ನೀನು.
ಎಲ್ಲ ಅಮೃತ ತರ್ತೀಯ, ವಿತ ತರ್ತೀಯ ನೀನು? ನಿಯತ್ತಿಲ್ಲ ನನ್ನ ಮಗನ ನೀನು.
ಸರೋಜಕ್ಕ, ನೀವು ನಡೀರಿ, ನಾನಿದ್ದೀನಿ ನಡೀರಿ, ನೀವು ಯಾವುದಕ್ಕೂ ಭಯ ಪಡಬೇಡ್ರಿ. ನಾನಿದ್ದೀನಿ ನಿಮ್ಮ ತಮ್ಮನು. ನಿಮ್ಗೆ ಏನು ನ್ಯಾಯ ಒದಗಿಸ್ಬೇಕು ಅದನ್ನ ನಾನು ಒದಗಿಸ್ಕೊಡ್ತೀನಿ, ನೀವು ನಡೀರಿ. ಇನ್ನೆಲ್ಲಪ್ಪ ನ್ಯಾಯ? ಈ ಕಡೆ ಇದ್ದಿದ್ದ ಹಳೆ ಮನೆಗೆ ಕೊಟ್ಟು ಒಂದು ಲಕ್ಷ ರೂಪಾಯಿ ಕೊಟ್ಟವನೇ ನಮ್ಮ ಮಾವನು. ಒಂದು ಲಕ್ಷ ರೂಪಾಯಿ ಕೊಟ್ಟವನೇ ರಘು. ನಾನು ಏನಪ್ಪ ಜೀವನ ಮಾಡಲಿ, ನಾನು ಎಲ್ಲಿಗೆ ಹೋಗ್ಲಿ ಹೇಳು? ಅಲ್ಲಕ್ಕ, ಮಕ್ಕಳು ಜೊತೆಗೆ ಇಟ್ಕೊಂಡು ಒಂದು ಲಕ್ಷ ರೂಪಾಯಿ ದುಡ್ಡು ಕೊಡಂದ್ರೆ ಹೆಂಗಕ್ಕ? ಮಕ್ಕಳು ಓದ್ಸೋದು ಹೆಂಗಂತೆ, ಜೀವನ ಮಾಡೋದು ಹೆಂಗಂತೆ?
ಹಾ, ಮಕ್ಕಳು ಯಮನಿಂದ ಹೋಗ್ಬಿಡ್ತವೆ. ಇವಳು ತಂಡ್ರನ ಆ ಮಕ್ಕಳಿಗಾಗಲ್ಲ.
ಮಕ್ಕಳು ಬರಲ್ಲ ಅಂದ್ರಪ್ಪ, ಬರಲ್ಲ ಅಂದ್ರು ಮಕ್ಕಳು. ಸ್ನೇಹ ಚೈತನ್ಯ ಬರಲ್ಲ ಅಂದ್ರ? ಹೂನಪ್ಪ ಬರಲ್ಲ ಅಂತಂದ್ರು. ಹೌದಾ? ನಾ ಎಲ್ಲ ಮಕ್ಕಳು ನಿಮ್ಮ ಜೊತೆನೇ ಇರ್ತವೇನೋ ಅಂತ ಅನ್ಕೊಂಡಿದ್ನಲ್ಲಕ್ಕ. ಇಲ್ಲ ಇಲ್ಲ, ಎಲ್ಲ ಮಾಟ ಮಂತ್ರ ಮಾಡಿ ಅವ್ರ ಕಡೆ ತಿರ್ಸ್ಕೊಂಬಿಟ್ಟವ್ರಪ್ಪ. ಮಾಟ ಮಂತ್ರ ಚೆನ್ನಾಗಿ ಮಾಡೋದು ಕಲಿತಾರೆ. ನಿಮ್ಮ ಮನೆಗೆ ಆ ಕಾರುಣ್ಯ, ನಮ್ಮ ಮನೆಗೆ ಅವ್ನ ರಾಮು, ಇಬ್ರು ಚೆನ್ನಾಗಿ ಮಾಟ ಮಂತ್ರ ಮಾಡ್ತಾರಪ್ಪ.
ಅಯ್ಯ, ನೀನು ಬಾಯಾಗ ಉಳುಗ್ಲೇ ಬೀಳೋದೋಗು. ಏನ್ ಮಾತಿಲ್ಲ ಅಂತ ಮಾತಾಡ್ತಾ ಇದೀಯ ನೀನು? ಅಯ್ಯ ಪಾಪದೋಲೆ. ಥ್ವಾ.
ಬರಲ್ಲ ಅಂದ್ರಪ್ಪ, ಮಕ್ಕಳು ಇಷ್ಟ ಇಲ್ಲ ಅಂತಂದ್ರು. ಅದಕ್ಕೆ ನಾನು ಯಾಕೆ ಬಲವಂತ ಮಾಡಬೇಕು ಅಂತ ಸುಮ್ಮನೆ ಆಗೋದ್ನೆ. ಮತ್ತೆ ಇವಾಗ ಒಂದು ಲಕ್ಷನಾದ್ರೂ ಕೊಟ್ಟವ್ರಲ್ಲಕ್ಕ, ಬಿಡಕ್ಕ. ಏನು ಮಕ್ಕಳನ್ನ ಸಾಕ್ಬೇಕು ಅಂತಂದ್ರೆ ಇವಾಗಿನ ಕಾಲದಾಗ ಏನು ಸುಮ್ಮನೆ ಆಗ್ತೈತೇನಕ್ಕ? ಹಾಂ, ಮಕ್ಕಳನ್ನ ಸಾಕಬೇಕು, ಅವ್ರನ್ನ ದೊಡ್ಡದು ಮಾಡಬೇಕು, ಅವ್ರಿಗೊಂದು ದಾರಿ ನೋಡಬೇಕು, ಎಲ್ಲ ಎಷ್ಟಿತ್ತೈತೆ. ಒಂದು ಲಕ್ಷ ರೂಪಾಯಿ ಕೊಟ್ಟವ್ರಲ್ಲ, ಆರಾಮಾಗಿರಕ್ಕ ನೀನು. ನಿನ್ನ ಜೀವನ ನೀನು ನೋಡ್ಕಕ್ಕ. ಇದಕ್ಕೆಲ್ಲ ನ್ಯಾಯ ಕೊಡ್ಸೇ ಕೊಡಿಸ್ತೀನಿ, ಎಲ್ಲದಕ್ಕೂ ಒಂದು ಟೈಮ್ ಬರ್ತೈತೆ, ಆವಾಗ ಹೇಳ್ತೀನಿ ನಾನು ನಿಂಕ ಏನು ಮಾಡಬೇಕು ಅಂತ.
ಹಾ, ಮಾತಾಡ್ ಮಾತಾನೆ. ಓ, ಇವನ್ ತಾಯಿ ನೀನು ನೆರೆಯಲ್ಲ ನೆರೆಯಲ್ಲ ಮಾತಾನೆ ನೆರೆಯ ನೀನು. ಮಾತಾಡಕ್ಕ ಬಂದ್ಬಿಟ್ಟ ನೀನು ದೊಡ್ಡದಾಗಿ. ನಿಮ್ಮ ಮನೆಗೆ ಗಾಳಿ ನುಗ್ಗುತ್ತದೆ, ನಮ್ಮ ಮನೆಗೆ ಗಾಳಿ ನುಗ್ತದೆ ಅಂತ ಹೇಳಕ್ ಬಂದವನೆ. ನಿಮ್ಮ ಮನೆಗೆ ಜನರು ಪತ್ತು ತಡಿಯಾಗ ಅವಡ, ಅದನ್ನ ನೋಡ್ಕ, ಆಮೇಲೆ ನಮ್ ಕೇಳಕ್ಕ ಬಾ.
ನೋಡ್ದೇನಪ್ಪ ಎಷ್ಟು ಬಾಯಿ ಮಾಡ್ತಾಳೆ ರಘು. ನನ್ನ ಬಾಳ ಹಾಳು ಮಾಡ್ಬಿಟ್ರಪ್ಪ. ನಮ್ಮ ಅಮ್ಮನು ಕೂಡ ನನ್ನನ್ನು ಕಂಡ್ರೆ ಆಗಲ್ಲ. ನಮ್ಮ ಅಣ್ಣ ನನ್ನ ನೋಡಕ್ ಬಂದು ಹತ್ತತ್ರ ಆರು ತಿಂಗಳು ವರ್ಷ ಆಯಿತು, ಇನ್ನ ಮೇಲೆ ಆಯಿತು. ಅವ್ರಿಗೆ ಇಲ್ಲಿದ್ದಲ್ಲಿದ್ದೆಲ್ಲ ಹೇಳಿ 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 ತಲೆ ಕೆಡಿಸ್ಬಿಟ್ಟವ್ರಪ್ಪ ನನ್ನ ಹುಟ್ಟದ ಮನೆಯವ್ರಕ. ಅವ್ರಿಗೆ ನನ್ನನ್ನು ಕಂಡ್ರೇನೆ ಆಗಲ್ಲ, ನಮ್ಮಮ್ಮನ್ಕ ನನ್ನನ್ನು ಕಂಡ್ರೇನೆ ಆಗಲ್ಲಪ್ಪ ರಘು. ರಘು, ನಿನ್ನಿಂದ ಒಂದು ಸಹಾಯ ಆಗ್ಬೇಕು ರಘು. ಏನು ಹೇಳಕ್ಕ, ಏನು ಸಹಾಯ ಬೇಕಾದ್ರೂ ಮಾಡ್ತೀನಿ ಹೇಳಕ್ಕ. ನನ್ನ ಕೈಲಿ ಆದಷ್ಟು ನಾನು ನಿಂಗೆ ನ್ಯಾಯ ಕೊಡ್ಸೋಕ್ಕೆ ಪ್ರಯತ್ನ ಪಡ್ತೀನಕ್ಕ, ನೀನೇನು ಭಯ ಪಡ್ಬೇಡಕ್ಕ. ನಿನ್ನ ತಮ್ಮನಾಗಿ ನಾನು ಇರ್ತೀನಿ. ಅಲ್ಲ, ಭಾವನೆ ಯಾಕೆ ಹಿಂಗೆ ಮಾಡಿದ್ರು ಅನ್ನೋದೇ ತಿಳಿತಾ ಇಲ್ಲ. ಹಾಂ, ಮೋಸನಪ್ಪ, ಜನ ಮೋಸ.
ಹ್ಞೂ, ಎಲ್ಲ ಮೋತ ಮಾಡ್ಬಿಡ್ತಾರೆ. ಇವಳೊಬ್ಬಳು ತಡತ್ತಾಗಿದ್ದಿದ್ರೆ ನಮ್ಮ ಅಣ್ಣಾಕ ಕಕ್ಕನು ಓರತೈತ್ನ. ಏ, ಓರಾಗಿಲ್ಲ, ಗಾರಿನಾಗ ಹೋಗೋನೆ. ಯಾಕೆ ಹೋತ ಇನ್ನ? ಹಾ, ಇವಳು ತರತ್ತಾಗೆ ಇಲ್ಲ. ಒಂದ್ ಮಕ್ಕಳನ್ನ ಪ್ರೀತಿಯಿಂದ ನೋಕನಲ್ಲ. ನಮ್ಮ ಅಣ್ಣ ಮನೆಗ್ ಬಂದಿದೆ ಮಾತಾತಲ್ಲ. ನೂಮ ಕೊರ ಚೊಲ್ಲೋದು, ಒಯ್ಯೋದು, ಬೈಯೋದು. ಹಿಂಗೆಲ್ಲ ಯಾರನ್ನ ಮಾತಾರ? ಹಿಂಗೆಲ್ಲ ಮಾರಿದ್ರೆ ಗಂಡನ್ಗ ಪ್ರೀತಿ ಹುಟ್ಟದ ಎಂತ ಮೇಲೆ? ಹಾ.
ರಘು, ನಿನ್ನಿಂದ ಒಂದು ಸಹಾಯ ಆಗ್ಬೇಕಪ್ಪ. ಅದೇ ಹೇಳಕ್ಕ, ಏನಕ್ಕ, ಏನು ಸಹಾಯ ಮಾಡಬೇಕು ಅಂತ ಹೇಳಕ್ಕ.
ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ.